ಸಮಸ್ತ ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಅವ್ರಿಗೆಲ್ಲ ಗಣೇಶ ಆಶೀರ್ವಾದ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಇಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದರೆ, ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೆ, ಕಮೆಂಟ್ ಮಾಡ್ತಾರೆ ಒಂದು 5 ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಪ್ರೈಸ್ನ ಕೊಡ್ತೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ದೀವಿ. 9742355574 ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೋಬೋದು. ಬನ್ನಿ, ವಿಶೇಷವಾಗಿ ಇವತ್ತು ಈ ಒಂದು ನಂಬರಿಂದ ಮತ್ತು ವಿಶೇಷವಾಗಿ ಮತ್ತು ಗೋಧಿ ಮತ್ತು ವಿಶೇಷವಾಗಿ ಮೆಣಸಿನ್ಕಾಯಿಂದ ನಿಮಗೆ ಜೀವನಕ್ಕೆ ಬಂದಂಥ ಅನೇಕ ಕಷ್ಟಗಳಿರ್ತವೆ. ಮನೆಯಲ್ಲಿ ಮಕ್ಕಳಿಗೆ ಮದುವೆ ಸೆಟ್ ಆಗ್ತಾರಲ್ಲ, ಅಥವಾ ಕೆಲವೊಬ್ಬರು ನಿಮ್ಮನ್ನು ಬಿಟ್ಟು ಹೊರಟೋಗಿರ್ತಾರೆ, ಅಥವಾ ಕೆಲವೊಬ್ಬರು ನಿಮ್ಮ ಮಾತು ಕೇಳ್ತಾ ಇರೋದಿಲ್ಲ, ಮತ್ತು ಹಣಕಾಸಿನ ಸಮಸ್ಯೆ, ಈ ಥರ ಅನೇಕ ರೀತಿಯ ಸಮಸ್ಯೆಗಳಿಗೆ ಗುರಿಯಾಗಿರ್ತೀರ. ಹಂಗಾಗಿ ವಿಶೇಷವಾಗಿ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡೋದ್ರಿಂದ ನಿಮ್ಮೆಲ್ಲ ಆರ್ಥಿಕ ಸಮಸ್ಯೆಗಳಿಗಾಗಿರ್ಬೋದು, ಅಥವಾ ಮನೆಯಲ್ಲಿ ಜಗಳ ಆಗಿರ್ಬೋದು, ಅಥವಾ ನೆಗೆಟಿವ್ ಎನರ್ಜಿ ಆಗಿರ್ಬೋದು, ವಿಶೇಷವಾಗಿ ತುಂಬ ಪವರ್ಫುಲ್ ರೆಮಿಡಿ ಇದು. ಇದೊಂದು ಮಾಡ್ಕೊಂಡು ನೋಡಿ, ನಿಮ್ಮೆಲ್ಲ ಸಮಸ್ಯೆಗಳು 24 ಗಂಟೆ ಅಷ್ಟೊತ್ತಿಗೆ ಪರಿಹಾರ ಆಗ್ತದೆ. ಹಂಗಾಗಿ ಬನ್ನಿ, ವಿಶೇಷವಾಗಿ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎಂದಿನಂತೆ ಗಣಸೋದು. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜ. ಜೈ ಗಣೇಶ. ಈ ಒಂದು ರೆಮಿಡಿನ ಶುರು ಮಾಡೋಕ್ಕೆ ಮುಂಚೆ ನೀವು ಕೂಡ ಯಾವುದಾದ್ರೂ ಒಂದು ಸ್ತೋತ್ರ ಅಥವಾ ದೇವರ ನಾಮನ ಹೇಳ್ಬಿಟ್ಟು ವಿಶೇಷವಾಗಿ ಶುರು ಮಾಡಿ. ಇದಕ್ಕೆ ಬೇಕಾಗಿದೆ ಏನಪ್ಪ ಅಂದರೆ, ವಿಶೇಷವಾಗಿ ಸ್ವಲ್ಪ ಗೋಧಿ ತಗೊಳ್ಳಿ, ಒಂದು ಊದ್ಕಡ್ಡಿ ಎರಡು ಹಚ್ಕೊಳ್ಳಿ. ತುಂಬ ಪವರ್ಫುಲ್ ಇದು. ಯಾರು ನಿಮಗೆ ಇಷ್ಟಪಡ್ತೋ, ಯಾರು ನಿಮ್ಮ ಮಾತು ಕೇಳ್ತೋ ಅವರೆಲ್ಲ ನಿಮ್ಮ ಮಾತು ಕೇಳೋ ಥರ ಆಗ್ತದೆ. ವಿಶೇಷವಾಗಿ ಈ ಒಂದು ಚೀಟಿ ತಗೊಳ್ಳಿ, ನೋಡ್ಕೊಳ್ಳಿ. ಇನ್ನೊಂದ್ಸರಿ ಗೊತ್ತಾಗಲಿಲ್ಲ ಅಂದರೆ ವಿಡಿಯೋನ ಇನ್ನೊಂದ್ಸರಿ ನೋಡ್ಕೊಳ್ಳಿ. ವಿಶೇಷವಾಗಿ 24 ಅಂತ ಒಂದು ನಂಬರ್ ಬರ್ಬಿಡಿ, ತುಂಬ ಪವರ್ಫುಲ್ ಇದು. ವಿಶೇಷವಾಗಿ ನೋಡ್ಕೊಳ್ಳಿ. 24 ಅಂತ ಬರ್ಕೊಂಡು ಇದಕ್ಕೆ ವಿಶೇಷವಾಗಿ ಒಂದು ಮೆಣಸಿನ್ಕಾಯಿ ತಗೊಳ್ಳಿ. 3 ಮೆಣಸಿನ್ಕಾಯಿ ತಗೊಂಡು, ಅದು ತುಂಬ ಪವರ್ಫುಲ್ ರೆಮಿಡಿ ಇದು. 3 ಮೆಣಸಿನ್ಕಾಯಿ ತಗೊಂಡು ಊದ್ಕಡ್ಡಿಗೆ ನಿಮ್ದು ಏನೇ ಕೋರಿಕೆಗಳಿದ್ರೂ ಕೇಳ್ಕೊಳ್ಳಿ. ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತ ಕೇಳಿಕೊಂಡು ಊದ್ಕಡ್ಡಿಗೆ ಹಿಡಿದು ವಿಶೇಷವಾಗಿ ಇದನ್ನು ಸ್ವಲ್ಪ 3 ಕೂಡ ಕುಂಕುಮದಲ್ಲಿ ಸ್ವಲ್ಪ ಇದು ಮಾಡಬೇಕಾಗತ್ತೆ. ನೋಡಿ, ನಿಮ್ಮ ಜೀವನಕ್ಕೆ ಬಂದಂಥ ಕಷ್ಟಗಳಾಗಿರ್ಬೋದು ಅಥವಾ ಏನೇ ಸಮಸ್ಯೆ ಇದ್ರೂ ಕೂಡ ವಿಶೇಷವಾಗಿ ತುಂಬ ಪವರ್ಫುಲ್ ಇದು. ಮಾಡ್ಕೊಳ್ಳಿ. ನೋಡಿ, ಈ ಥರ 3 ಮಾಡಿ ಇದು ಮಾಡಿ ಈ ಥರ ಇಟ್ಬಿಡಿ.
ಈ ಥರ ಇಟ್ಬಿಟ್ಟು ವಿಶೇಷವಾಗಿ ಸ್ವಲ್ಪ ಗೋಧಿ ಹಾಕಿ ಇದಕ್ಕೆ. ತುಂಬ ಪವರ್ಫುಲ್. ಹಾಕ್ಬೇಕಾದಾಗ ನಿಮ್ದು ಏನೇ ಕೋರಿಕೆಗಳಿದ್ರು ಕೂಡ ಕೇಳ್ಕೊಳ್ಳಿ. ಇದನ್ನು ಏನು ಮಾಡ್ಬೇಕಂತ ಹೇಳ್ತೀನಿ ನೋಡಿ. ತುಂಬ ಪವರ್ಫುಲ್ ಇದು, ಕಾಣ್ತಾ ಇಲ್ವಾ ನೋಡಿ. ಸ್ವಲ್ಪ ಅರಿಶಿನ ಹಾಕಿ ಇದಕ್ಕೊಂದು ಮಂತ್ರ ಹೇಳ್ಬೇಕಾಗತ್ತೆ. ಓಂ ರಾಮ್ ರೀಂ ಪತ್ಸ್ವಾಹ, ಓಂ ರಾಮ್ ರೀಂ ಪತ್ಸ್ವಾಹ. ನೋಡಿ ಈ ಥರ ಓಂ ರಾಮ್ ರೀಂ ಪತ್ಸ್ವಾಹ, ಓಂ ರಾಮ್ ರೀಂ ಪತ್ಸ್ವಾಹ, ಓಂ ರಾಮ್ ರೀಂ ಪತ್ಸ್ವಾಹ. ಕಾಣಿಸ್ತಿದ್ಯಾ? ಓಂ ರಾಮ್ ರೀಂ ಪತ್ಸ್ವಾಹ, ಓಂ ರಾಮ್ ರೀಂ ಪತ್ಸ್ವಾಹ, ಓಂ ರಾಮ್ ರೀಂ ಪತ್ಸ್ವಾಹ. ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು. ಓಂ ರಾಮ್ ರೀಂ ಪತ್ಸ್ವಾಹ, ಓಂ ರಾಮ್ ರೀಂ ಪತ್ಸ್ವಾಹ, ಓಂ ರಾಮ್ ರೀಂ ಪತ್ಸ್ವಾಹ, ಓಂ ರಾಮ್ ರೀಂ ಪತ್ಸ್ವಾಹ ಅಂತ ವಿಶೇಷವಾಗಿ ಈ ಥರ ಊದ್ಕಡ್ಡಿ ಹೊಗೆ ತೋರಿಸಿದ್ಮೇಲೆ ನೋಡಿ ಇದನ್ನು ಈ ಥರ ಮಡ್ಚ್ಬಿಡಿ. ನೋಡಿ ಇದು ರೆಡಿ ಆಯ್ತು ಇದು. ನೋಡಿ ಈ ಥರ ಮಡ್ಚ್ಬಿಟ್ಟು ವಿಶೇಷವಾಗಿ ಇದನ್ನು ತಗೊಂಡೋಗಿ ಎಲ್ಲಾದರೂ ಒಂದಿನ ನಿಮ್ಮ ಮನೇಲಿ ಇಟ್ಕೊಂಡು 24 ಗಂಟೆ ಇಟ್ಕೊಂಡು ವಿಶೇಷವಾಗಿ ಸಾಯಂಕಾಲ 6 ಗಂಟೆ ಮೇಲೆ ತಗೊಂಡೋಗಿ ಇದನ್ನೆಲ್ಲಾದರೂ ಬಿಸಾಕಿ ಬಂದ್ಬಿಡಿ. ನೋಡಿ ನಿಮ್ಮೆಲ್ಲ ಸಮಸ್ಯೆಗಳು ಇದ್ರ ಮೂಲಕ ನೆಗೆಟಿವ್ ಎನರ್ಜಿ ಆಗಿರ್ಬೋದು ಅಥವಾ ದೋಷಗಳಾಗಿರ್ಬೋದು ಅಥವಾ ಇನ್ನೇನೇ ಸಮಸ್ಯೆಗಳಿದ್ರು ಕೂಡ ಎಲ್ಲ ವಿಶೇಷ ಹೋಗ್ಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಮುಂದೆ ನಿಮ್ಗೆ ಯಾವ ಥರ ವಿಡಿಯೋ ಬೇಕು ಅನ್ನೋದನ್ನ ವಿಶೇಷವಾಗಿ ಕಮೆಂಟ್ ಮಾಡಿ ತಿಳಿಸಿ. Thank you, ಧನ್ಯವಾದಗಳು. ಜೈ ಗಣೇಶ್.